Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಸಾಕಷ್ಟು ಜನಕ್ಕೆ ಜೀವನದಲ್ಲಿ ನಾನಾ ರೀತಿಯ ಸಮಸ್ಯೆಗಳನ್ನು ಯಾವ ಥರ ನಾವು ಎದುರಿಸಬೇಕು, ಅದನ್ನು ಸ್ಟಾಪ್ ಮಾಡಬೇಕು ಅಂತ ನಮಗೆ ಗೊತ್ತಿಲ್ಲ. ಯಾವ ಥರ, ಯಾವ ವಿಧಾನದಲ್ಲಿ ಹೋಗಬೇಕು, ಯಾವ ದಾರಿಯಲ್ಲಿ ಹೋಗಬೇಕು ಅಂತ ಗೊತ್ತಿಲ್ಲ ಅಂತ ನಮಗೆ ಎಷ್ಟೋ ಸಾರಿ ಅನಿಸ್ತಾ ಇರುತ್ತೆ. ಆಗ ನಮಗೆ ನೆನಪಾಗೋದು ಮಂತ್ರಗಳು, ಪೂಜೆಗಳು ಅಲ್ವಾ? ಈ ಮಂತ್ರಗಳಲ್ಲಿ ಅಷ್ಟು ಶಕ್ತಿ ಇದೆ ನಿಜವಾಗ್ಲೂ ಸ್ನೇಹಿತರೆ. ಮಂತ್ರಗಳನ್ನು ನಾವು ಹೇಳ್ಕೊಂಡಾಗ, ಈಗ ನಾನು ತಿಳಿಸುವ ಈ ಮಂತ್ರವನ್ನು ನಿದ್ದೆಯಿಂದ ಎದ್ದ ಕೂಡಲೇ ನೀವು ಹಾಸಿಗೆ ಮೇಲೆ ಮಲ್ಕೊಂಡಿದ್ರು, ಚಾಪೆ ಮೇಲೆ ಮಲ್ಕೊಂಡಿದ್ರು, ನೆಲದ ಮೇಲೆ ಮಲ್ಕೊಂಡಿದ್ರು, ನೀವು ಎಲ್ಲೇ ಮಲ್ಕೊಂಡಿರಿ ಅದು ಮ್ಯಾಟ್ರ್ ಆಗೋದಿಲ್ಲ. ಎದ್ದ ತಕ್ಷಣ ನಮ್ಮ ಅಂಗೈಗಳನ್ನು ನೋಡುತ್ತಾ ಈ ಮಂತ್ರ ಜಪ ಮಾಡಿದ್ರೆ ಸಾಕು. ಅಂದರೆ ನಾವು ಬಾಯಿ ಬಿಟ್ಟು ಹೇಳ್ಬೇಕಾಗಿಲ್ಲ ಸ್ನೇಹಿತರೆ, ಇದನ್ನು ನೆನಪಲ್ಲಿ ಇಟ್ಕೊಳ್ಳಿ. ಯಾಕಂದರೆ ಲಕ್ಷ್ಮೀ ನರಸಿಂಹ ಮಂತ್ರವನ್ನು ಪಠಣೆ ಮಾಡೋದ್ರಿಂದ ಎಷ್ಟೇ ಕಠಿಣ ಸಮಸ್ಯೆಗಳಿದ್ರೂ ಶತ್ರುನಾಶ ಆಗುತ್ತೆ, ನಮಗೆ ಇರುವಂಥ ಕಷ್ಟಗಳು. ಯಾಕಂದರೆ ನಮಗೆ ನಾವೇ ಶತ್ರುಗಳು ಅಂತ ಒಂದೊಂದು ಸಾರಿ ಅನಿಸುತ್ತೆ ನೋಡಿ. ಯಾವಾಗ ಅಂದರೆ ನಮ್ಮ ಲೇಜಿತನ, ನಮ್ಮ ಮನಸ್ಸಲ್ಲಿ ಒಂಥರ ನಮಗೆ ಏನೋ ಒಂದು ಈ ಕೆಲಸವನ್ನು ಮಾಡಬೇಕು ಮಾಡಬೇಕು ಅಂತ ಮನಸ್ಸಿಗೆ ಅನಿಸ್ತಾ ಇರುತ್ತೆ. ಆದರೆ ಅದನ್ನು ನಾವು ಮಾಡೋದಿಲ್ಲ. ಕೆಲಸ ಆಗಿರಬಹುದು ಅಥವಾ ಇನ್ಯಾವುದೋ ಒಂದು ವಿಚಾರಗಳೇ ಆಗಿರಬಹುದು, ತುಂಬಾ ಅದನ್ನು ಪೋಸ್ಟ್ಪೋನ್ ಮಾಡ್ಕೊತಾ ಬರ್ತಾ ಇರ್ತೀವಿ. ಆಗ ನಷ್ಟ ಜಾಸ್ತಿ ಪಡ್ತೀವಿ ನಾವೇ. ಅದಕ್ಕೋಸ್ಕರ ನಮ್ಮಲ್ಲೇ ಇರುವಂಥ ಶತ್ರುವನ್ನು ಓಡಿಸೋದಕ್ಕೂ ಹಾಗೂ ತುಂಬ ಜನ ನಾವು ಎಲ್ಲೋ ಕೆಲಸಗಳನ್ನ ಚೆನ್ನಾಗಿ ಮಾಡ್ತಾಯಿದ್ದೀವಿ, ಕಷ್ಟಪಟ್ಟು ದುಡಿತಾ ಇದ್ದೀವಿ, ನಮ್ಮದೇ ಆದಂಥ ಒಂದು ಹೆಸರನ್ನು ಗಳಿಸ್ಕೊಂಡಿದ್ದೀವಿ, ಗೌರವ ಘನತೆಯಿಂದ ಬದುಕ್ತಾ ಇದ್ದೀವಿ. ಆದರೂ ನಮಗೆ ಯಾಕೋ ಶತ್ರುಗಳು ಜಾಸ್ತಿ ಆಗಿದ್ದಾರೆ. ನಮ್ಮನ್ನು ನೋಡಿದ್ರೆ ಅವರು ತುಂಬ ಕೇಡನ್ನು ಬಯಸ್ತಾರೆ, ನಮ್ಮ ಬಗ್ಗೆ ಒಳಗೊಳಗೇನೆ ಕುತಂತ್ರಗಳನ್ನು ಮಾಡ್ತಾ ಇದ್ದಾರೆ, ಅವರಿಂದ ನಾವು ತುಂಬ ನಷ್ಟ ಪಡ್ತಾ ಇದ್ದೀವಿ ಅಂತ ನಮಗೆ ಒಂದೊಂದು ಸಾರಿ ಅನಿಸುತ್ತೆ ನೋಡಿ ಸ್ನೇಹಿತರೆ. ಸುಮಾರು ನಮಗೆ ಚೆನ್ನಾಗೇ ಇರ್ತಾರೆ, ನಮ್ಮ ಜೊತೆ ಇದ್ದುಕೊಂಡೇ ನಮಗೆ ಯಾವಾಗಲೂ ಅವರು ಕೆಟ್ಟದ್ದನ್ನು ಬಯಸ್ತಾ ಇರ್ತಾರೆ. ಅಂಥ ಸಂದರ್ಭಗಳಲ್ಲೂ ಹಾಗೂ ನಿಮ್ಮ ಮನೆಯಲ್ಲಿ ಏನೇ ಒಂದು ಇದು ಸಾಧ್ಯ ಆಗೋದಿಲ್ಲ, ಇದರಿಂದ ನಮಗೆ ತುಂಬ ಲಾಸ್ ಆಗ್ತಾಯಿದೆ, ಯಾವ ಥರ ಇದನ್ನು ದಾರಿಗೆ ತರಬೇಕು ಅಂತ ಸಮಸ್ಯೆಗಳು ಅನ್ನೋದು ಬರುತ್ತೆ ನೋಡಿ. ಆ ರೀತಿಯ ಸಂದರ್ಭದಲ್ಲಿ ಈ ಮಂತ್ರಗಳನ್ನು ಹೇಳ್ಕೊಳ್ಳಿ. ಈ ಮಂತ್ರಕ್ಕೆ ತುಂಬ ಶಕ್ತಿ ಇದೆ ಸ್ನೇಹಿತರೆ. ಯಾರು ನಂಬಿಕೆ ಇಟ್ಟು ಮಾಡ್ಕೊಳ್ತಾರೋ ಅವ್ರಿಗೆ ಪ್ರತಿಫಲ ಚೆನ್ನಾಗೇ ಸಿಗುತ್ತೆ. ಏಕೆಂದರೆ ನಮಗೆ ಕಷ್ಟ ಬಂದಾಗ ನಾವು ಒಂದು ತಾಳ್ಮೆಯಿಂದ ಈ ಪರಿಹಾರಗಳನ್ನು ಮಾಡ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಒಂದು ದಿನ ಮಾಡ್ತೀವಿ, ಎರಡು ದಿನ ಮಾಡ್ತೀವಿ, ಮತ್ತು ನಾವು ಅದು ಕಂಟಿನ್ಯೂಸ್ ಮಾಡೋದಕ್ಕೆ ಹೋಗೋದಿಲ್ಲ. ಏನು ಇದರಿಂದ ಯೂಸ್ ಇಲ್ಲ ಅಂತಂದ್ಬಿಟ್ಟು ಮತ್ತೆ ಸುಮ್ಮನೆ ಆಗಿಬಿಡ್ತೀವಿ. ಆಗ ಮತ್ತೆ ಇನ್ಯಾವುದೋ ಹುಡುಕಾಟದಲ್ಲಿ ಇರ್ತೀವಿ. ಆ ಥರ ಮಾಡೋದಕ್ಕೆ ಹೋಗಬೇಡಿ. ತಪ್ಪದೇ ನೋಡಿ, ನೀವು ಯಾವುದೇ ಒಂದು ಪರಿಹಾರ ಮಾಡ್ಕೊಳ್ಳಿ ಅಥವಾ ಮಂತ್ರ ಮಾಡ್ಕೊಳ್ಳಿ, ಇದಕ್ಕೆ ನಂಬಿಕೆ ಅನ್ನೋದು ತುಂಬ ಮುಖ್ಯವಾಗಿರುತ್ತೆ. ಲಕ್ಷ್ಮೀ ನರಸಿಂಹ ಮಂತ್ರ ಸ್ನೇಹಿತರೆ, ಎಷ್ಟು ವಿಶೇಷತೆಯಿಂದ ಕೂಡಿರುತ್ತೆ ಅಂದರೆ ನಿಮಗೆ ತುಂಬಾ ಆಶ್ಚರ್ಯ ಹಾಗೂ ನಿಮ್ಮ ಜೀವನದಲ್ಲಿ ಅಭಿವೃದ್ಧಿ ಅನ್ನೋದಾಗುತ್ತೆ, ಅದೃಷ್ಟ ಅನ್ನೋದು ಬರುತ್ತೆ, ಇರುವಂಥ ಕಷ್ಟ ನಷ್ಟಗಳನ್ನು ಅದು ತುಂಬಿಸುತ್ತೆ. ಯಾಕಂದರೆ ನಮ್ಮ ಲೈಫಲ್ಲಿ ತುಂಬಾ ನಷ್ಟಪಟ್ಬಿಟ್ಟಿದ್ದೀವಿ, ಅದನ್ನು ಭರ್ತಿ ಮಾಡ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ ಅಂತ ನಾವು ಎಷ್ಟೋ ಸಾರಿ ಅನ್ನಿಸ್ತಾ ಇರುತ್ತೆ ನೋಡಿ. ಒಂದು ಮನೆ ಇಲ್ಲ, ಸರಿಯಾಗಿ ಪ್ರಾಪರ್ಟಿ ಇಲ್ಲ, ಒಂದು ಒಳ್ಳೆ ಕೆಲಸ ಇಲ್ಲ, ಮದುವೆ ಇಲ್ಲ, ಸರಿಯಾದಂಥ ಜೀವನ ಇಲ್ಲ, ಈ ಜೀವನಕ್ಕೆ ಒಂದು ದಾರಿನೇ ಗೊತ್ತಿಲ್ಲ ಅಂತ ಎಷ್ಟೋ ಸಾರಿ ಎಲ್ಲ ಮುಳುಗೋಗ್ಬಿಟ್ಟಿದೆ, ನಮಗೆ ನಡು ನೀರಲ್ಲಿ ನಿಂತ್ಕೊಂಡಿದ್ದೀವಿ ಅಂತ ನಮ್ಗೆ ಅನ್ನಿಸ್ದಾಗ ಯಾರು ಸಹಾಯಕ್ಕೂ ಕೂಡ ಬರೋದಿಲ್ಲ. ಅಂಥ ಸಂದರ್ಭಗಳಲ್ಲಿ ನರಸಿಂಹಸ್ವಾಮಿಯನ್ನು ನೆನೆಸ್ಕೊಳ್ತಾ, ಅಂದರೆ ಲಕ್ಷ್ಮೀ ನರಸಿಂಹಸ್ವಾಮಿಯನ್ನು ಮನಸ್ಸಲ್ಲೇ ಆರಾಧನೆ ಮಾಡುತ್ತಾ ಬೆಳಗ್ಗೆ ಎದ್ದ ಕೂಡಲೇ, ಬೆಳಗ್ಗೆ ಅನ್ನೋದು ಯಾಕೆ ಅಂದರೆ ನಾವು ಆ ದಿನನಾದರೂ ನಮಗೆ ಚೆನ್ನಾಗಿ ಆಗಿ ಬರುತ್ತಾ, ಈ ದಿನ ನಮಗೆ ನಮ್ಮ ಹಾರ್ಡ್ ವರ್ಕ್ ಜೊತೆ ನಮಗೆ ಒಂದು ಲಕ್ಕನ್ನು ತಂದು ಕೊಡುತ್ತಾ, ಈ ದಿನ ತುಂಬ ಚೆನ್ನಾಗಿರುತ್ತೆ. ಏಕೆಂದರೆ ಪ್ರತಿ ದಿನ ಕೂಡ ಪ್ರತಿ ನಿಮಿಷ ಕೂಡ ನಮಗೆ ಬರುವಂಥ ದಿನ ಬರುವಂಥ ಗಳಿಗೆ ಚೆನ್ನಾಗಿ ಆಗಿ ಬರುತ್ತೆ ಅಂತಂದ್ಬಿಟ್ಟು ಯಾವಾಗ ನಾವು ಪಾಸಿಟಿವ್ ಆಗಿ ಅಂದ್ಕೊಳ್ತೀವೋ ಆಗ ಮಾತ್ರ ಸಾಧ್ಯ ಆಗುತ್ತೆ ಸ್ನೇಹಿತರೆ. ಯಾವಾಗ ನಾವು ತುಂಬ ನಿರುತ್ಸಾಹದಿಂದ ಇದು ಏನು ಅಂದ್ಕೊಂಡ್ರೂ ಆಗ್ತಾಯಿಲ್ಲ, ಯಾಕಪ್ಪ ನಮ್ಮ ಜೀವನ ಈ ಥರ ಆಗೋಯ್ತು ಅಂತ ಪ್ರಾಮಿಸ್ ಅನಿಸೋದಂತೂ ನಿಜ. ಯಾಕಂದರೆ ಮನುಷ್ಯನ ಸ್ವಭಾವ ಯಾವುದಕ್ಕೂ ತಾಳ್ಮೆ ಅನ್ನೋದು ಇರೋದಿಲ್ಲ. ಆದರೆ ನೀವು ಇದನ್ನು ನೆನಪಲ್ಲಿಟ್ಕೊಂಡು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಯಾಕಂದರೆ ನಿಮಗೆ ಸಾಲದ ಸಮಸ್ಯೆ ಇರಬಹುದು, ಆರೋಗ್ಯ ಸಮಸ್ಯೆ ಇರಬಹುದು, ಸಂಬಂಧಗಳಲ್ಲಿ ಒಂದು ಬಿರುಕು ಮೂಡಿರಬಹುದು, ಅಥವಾ ನೀವು ಏನೇ ಒಂದು ಎಲ್ಲವೂ ಕೂಡ ನಮಗೆ ದುಡ್ಡಿನಿಂದ ಕೂಡಿರೋದ್ರಿಂದ ದುಡ್ಡು ಅನ್ನೋದು ಬಹಳ ಪ್ರಾಮುಖ್ಯತೆಯಿಂದ ಕೂಡಿದೆ. ಇದು ಎಲ್ಲದಕ್ಕೂ ನಮಗೆ ಬೇಕಾಗಿದೆ. ಅಂಥ ಸಂದರ್ಭಗಳಲ್ಲೇ ನಾವು ಈ ಪರಿಹಾರವನ್ನು ಮಾಡ್ಕೊಳ್ಬೇಕಾಗುತ್ತೆ. ನೀವು ನಿದ್ದೆಯಿಂದ ಎದ್ದ ಕೂಡಲೇ ನಿಮ್ಮ ಅಂಗೈಗಳನ್ನು ನೋಡ್ಕೊಳ್ತಾ ಇರುವ ಸಮಸ್ಯೆಗಳ ಬಗ್ಗೆ ನಿಮಗೆ ಗೊತ್ತೇ ಇರುತ್ತೆ. ಅದನ್ನು ಒಂದು ಸಾರಿ ಈ ಕಷ್ಟಗಳಿಂದ, ಈ ಕತ್ಲಿಂದ ನಮ್ಮನ್ನು ಬೆಳಕಿನ ಕಡೆ ನಡೆಸ್ಕೊಂಡು ಹೋಗು ತಂದೆ, ಎಲ್ಲದಕ್ಕೂ ನೀನೇ ಆದಿ ಅಂತ್ಯ, ಈ ಏನು ಬರುತ್ತೋ ಅದನ್ನು ನಾನು ಸ್ವೀಕಾರ ಮಾಡ್ತೀನಿ, ನನಗೆ ಒಳ್ಳೆಯ ಒಂದು ಜೀವನವನ್ನು ನಡೆಸೋದಕ್ಕೆ ನೀನು ಆಶೀರ್ವಾದ ಮಾಡು ಅಂತಂದ್ಬಿಟ್ಟು ನೀವು ಕೇಳ್ಕೊಳ್ತಾ ನಿಮ್ಮ ಅಂಗೈಗಳನ್ನು ನೋಡ್ಕೊಳ್ತಾ ಈ ಮಂತ್ರವನ್ನು ಹೇಳ್ಕೊಳ್ಳಿ ಸ್ನೇಹಿತರೆ. ಬಹಳ ಶಕ್ತಿದಾಯಕವಾಗಿರುತ್ತೆ ಮಂತ್ರ ಮಾತ್ರ. ಎಷ್ಟು ದಿನ ಹೇಳ್ಕೊಳ್ಬೇಕು ಅಂತಂದ್ಬಿಟ್ಟು ಮಾತ್ರ ದಯವಿಟ್ಟು ಕ್ವಶನ್ನೇ ಕೇಳೋದಕ್ಕೆ ಹೋಗಬೇಡಿ. ಯಾಕಂದರೆ ನಮಗೆ ಒಳ್ಳೆಯದಾಗೋದಕ್ಕೆ ನಾವು ಎಷ್ಟು ದಿನ ಸಾಧ್ಯ ಆಗುತ್ತೋ ಅಷ್ಟು ದಿನ ಹೇಳ್ಕೊಳ್ಬಹುದು. ಇದಕ್ಕೇನು ನಮಗೇನು ಸಮಯ ಹಿಡಿಯೋದಿಲ್ಲ ಅಥವಾ ನಾವು ದುಡ್ಡು ಖರ್ಚು ಮಾಡೋದಿಲ್ಲ ಅಲ್ವಾ. ಬೆಳಗ್ಗೆ ಎದ್ದ ಕೂಡಲೇ ಒಂದೆರಡು ನಿಮಿಷ ನಮಗಾಗಿ ನಾವು ಸಮಯ ಇಟ್ಕೊಳ್ಳೋದು ತಪ್ಪಲ್ಲ ಅಲ್ವಾ. ಓಂ ಲಕ್ಷ್ಮೀ ನಾರಸಿಂಹಾಯ ನಮಃ.
ಓಂ ಲಕ್ಷ್ಮೀ ನಾರಸಿಂಹಾಯ ನಮಃ, ಓಂ ಲಕ್ಷ್ಮೀ ನಾರಸಿಂಹಾಯ ನಮಃ. ಗಮನದಲ್ಲಿಟ್ಕೊಳ್ಳಿ, ನೀವು ಬಾಯಿಯಿಂದ ಹೊರಗಡೆ ಬರುವ ರೀತಿ ಜಪ ಮಾಡೋದಕ್ಕೆ ಹೇಳ್ಕೊಳ್ಳೋದಕ್ಕೆ ಹೋಗಬೇಡಿ. ಮನಸ್ಸಲ್ಲೇ ಆ ತಂದೆ ತಾಯಿಯನ್ನು ಇಬ್ಬರನ್ನೂ ಒಂದು ಇಮ್ಯಾಜಿನೇಷನ್ ಕಲ್ಪನೆ ಮಾಡ್ಕೊಳ್ಳಿ. ಕಲ್ಪನೆ ಮಾಡಿಕೊಂಡು ನಿಮ್ಮ ಮನಸ್ಸು ಒಳಗಡೆನೇ ಹೇಳ್ಕೊಳ್ಳಿ. ಲಿಪ್ಸ್ ಮೂಮೆಂಟ್ ಎಲ್ಲ ಏನು ಬೇಡ. ಯಾಕಂದರೆ ನರಸಿಂಹ ಮಂತ್ರ ಆಗಿರೋದ್ರಿಂದ ನಾವು ಎದ್ದ ಕೂಡಲೇ ಹೇಳ್ತೀವಲ್ವ, ಅದಕ್ಕೋಸ್ಕರ ಇದನ್ನು ಗಮನದಲ್ಲಿಟ್ಕೊಂಡು ನೀವು ಮಾಡ್ಕೊಳ್ಳಿ. ಪೂರ್ತಿಯಾಗಿ ವಿಡಿಯೋವನ್ನು ವೀಕ್ಷಿಸಿ ಇದರಲ್ಲಿ ಯಾವ ಥರ ನಾವು ಹೇಳ್ತೀವಿ ನೋಡಿ, ಅದನ್ನು ಸ್ವಲ್ಪ ನೀವು ಒಂದು ವಿಚಾರ ಮಾಡಿ ಮಾಡ್ಕೊಳ್ಳಿ ಸ್ನೇಹಿತರೆ. ಮಾಡಿಕೊಂಡಾಗ ನಿಮಗೆ ಒಂದು ಒಳ್ಳೆಯ ಶುಭ ಸುದ್ದಿಗಳು ಅನ್ನೋದು ನಿಮಗೆ ತಪ್ಪದೇ ಬರುತ್ತೆ. ನಿಮ್ಮ ಲೈಫಲ್ಲಿ ನೀವು ಅಂದುಕೊಂಡಿರುವ ಕೆಲಸಗಳೆಲ್ಲ ಆಗುತ್ತೆ. 108 ಬಾರಿ ಹೇಳ್ಕೊಳ್ಳಿ, ಅಥವಾ ಇಲ್ಲ ಅಷ್ಟು ಸಮಯ ಅನ್ನೋದಾದರೆ ನೀವು 48 ಬಾರಿ ಆದರೂ ಹೇಳ್ಕೊಳ್ಬಹುದು. ಅಥವಾ ಒಂದು 5 ನಿಮಿಷ ಹೇಳ್ಕೊಳ್ಳಿ, 2-3 ನಿಮಿಷ ಹೇಳ್ಕೊಳ್ಳಿ. ನಿಮಗೇನಾದರೂ ಕೌಂಟ್ಗೆ ಸಿಗ್ತಾ ಇಲ್ಲ ಅಂದರೆ ನೀವು ಒಂದು 2-3 ನಿಮಿಷನಾದರೂ ಹೇಳ್ಕೊಳ್ಬಹುದು. ಅದು ಎಷ್ಟು ಬಾರಿ ಆದರೂ ಪರವಾಗಿಲ್ಲ, ನಂಬಿಕೆಯಿಂದ ಪಠಣೆ ಮಾಡಿ ನೋಡಿ. ನೀವೇನು ಅಂದ್ಕೊಂಡಿರ್ತೀರೋ ಆ ಕೆಲಸಗಳು ತಪ್ಪದೆ ಕ್ರಮಕ್ರಮವಾಗಿ ನೆರವೇರ್ತಾ ಬರುತ್ತೆ. ತುಂಬಾ ಈಸಿಯಾಗಿ ನಮಗೆ ಒಂದು ಇಷ್ಟು ಚೆನ್ನಾಗಿ ನಾವು ನಮ್ಮ ಲೈಫನ್ನು ಲೀಡ್ ಮಾಡಬಹುದಾ ಅಂತ ಆಶ್ಚರ್ಯ ಆಗುವ ರೀತಿಯಲ್ಲಿ ಅಭಿವೃದ್ಧಿ ಅನ್ನೋದು ನಿಮಗೆ ನಿಮ್ಮ ಈ ಒಂದು ಲೈಫಲ್ಲಿ ಕಾಣಿಸುತ್ತೆ. ತಪ್ಪದೆ ಮಾಡ್ಕೊಂಡು ನೋಡಿ, ಒಳ್ಳೆಯದಾಗಲಿ. ಧನ್ಯವಾದಗಳು.